ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ನಾನು ನಿಮ್ಮ ಪ್ರೀತಿಯ ದಿನೇಶ್ ಎನ್. ಇವತ್ತು ಏನಪ್ಪ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ.
ಇವತ್ತು ಏನಪ್ಪ ವಿಷಯ, ನಾವು ಬಂದಿರೋ ಪ್ಲೇಸ್ ಬಂದಿರೋದು ಶ್ರೀಲಕ್ಷ್ಮಿ ಬಾರ್ಬಿಕ್ಯೂ ಕಾರ್ನರ್ ಬಂದಿದೀವಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಪ್ರೈಸಸ್ ಎಲ್ಲ ಹೆಂಗಿದೆ, ಯಾವ್ಯಾವ ತರ ಫುಡ್ ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇದೆ, ಮತ್ತೆ ಪ್ರೈಸಸ್ ಎಲ್ಲ ಹೇಗಿದೆ, ಅಲ್ಲಿ ಲೊಕೇಟ್ ಆಗಿದೆ, ಅಂದ್ರೆ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ.
ಆಹಾ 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 ಆಹಾ.
ಬನ್ನಿ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ದೇವಿ ಬೇಬಿ ಕಾರ್ನರ್ ಅಲ್ಲಿ ಸಿಟ್ಟಿಂಗ್ ಎಲ್ಲ ಈ ತರ ಇರುತ್ತೆ. ಆರಾಮಾಗಿ ಆಕ್ಚುಲಿ ಬ್ಯಾಚುಲರ್ಸ್ ಎಲ್ಲ ಬಂದು ಟೇಸ್ಟ್ ಮಾಡೋದು ಬಾರ್ಬಿಕ್ಯೂಬ್ಸ್. ಬನ್ನಿ ಟ್ರೈ ಮಾಡಿ. ಇವಾಗ ನಾವು ನೆಕ್ಸ್ಟ್ ಹೀರೋ ಐಟಮ್ ಎಲ್ಲ ಟ್ರೈ ಮಾಡೋಣ, ನಿಮ್ಗೂ ತಿಳಿಸೋಣ ಯಾವ ತರ ಇದೆ ಅಂತ. ಬನ್ನಿ, ಇವತ್ತು ನಾವು ಎಲ್ಲದಕ್ಕಿಂತ ಮುಂಚೆ ಕಸ್ಟಮರ್ ರಿವ್ಯೂ ತಗೊಂತಾ ಇದೀವಿ. ಬನ್ನಿ ಏನ್ ಹೇಳ್ತಾರೆ ನೋಡೋಣ. ಅಣ್ಣ, ಇಲ್ಲಿ ನೀವು ಬಂದು ಯಾಕೆ ಇಲ್ಲಿ ತಿಂತಾ ಇದ್ದೀರಾ ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಕ್ವಾಲಿಟಿ ವೈಸು ಮತ್ತೆ ಇದು ಕೆಂಡದಲ್ಲೆಲ್ಲ ಮಾಡ್ತಾರಲ್ಲ, ಇದು ಫ್ರೆಶ್ ಆಗಿರುತ್ತೆ ಚಿಕನ್ ಅಂದ್ಬಿಟ್ಟು ತಿಂತೀವಿ. ಮತ್ತೆ ಕ್ವಾಂಟಿಟಿನೂ ಚೆನ್ನಾಗಿದೆ, ಪ್ರೈಸ್ ವೈಸು ಕಮ್ಮಿ ಇದೆ. ಸೊ ಹಂಗಾಗಿ ತಗೊಂಡ್ ತಿಂತೀನಿ.
ಅದಕ್ಕೆ ಬೇರೆ ಕಡೆ ಹೋಗಕ್ ನಿಮ್ಗೆ ಮನ್ಸಾಗ್ತಿಲ್ಲ,
ಬೇರೆ ಕಡೆ ಹೋಗಿ ಮನ್ಸಾಗ್ತಿಲ್ಲ, ಬಟ್ ಫ್ರೆಶ್ ಆಗಿರುತ್ತೆ ಚಿಕನ್, ಅದು ಮೇನ್ ಆಗಿ ಕನ್ಫರ್ಮ್ ಇದೆ.
ಫ್ರೆಶ್ ಚಿಕನ್ ಹಾಕ್ತಾರೆ ಅಂತ ಕನ್ಫರ್ಮ್ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾದ್ಮೇಲೆ ಬೇರೆ ಕಸ್ಟಮರ್ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಬಿಟ್ಟು ನಾವು ತಿನ್ನೋಣ ಬನ್ನಿ. ಆಮೇಲೆ ನಮ್ಗೆ ಏನಿಸ್ತದೆ ಅದೇ ಹೇಳೋಣ. ನಾವು ನೆಕ್ಸ್ಟ್ ಬಂದು ಬೇರೆ ಕಸ್ಟಮರ್ ರಿವ್ಯೂ ತಗೊಂತ ಇದೀವಿ. ಸರ್, ಇಲ್ಲಿ ಎಷ್ಟು ವರ್ಷದಿಂದ ಬಾರ್ಬಿಕ್ಯೂ ತಿಂತ ಇದ್ದೀರಾ ನೀವು?
ನಾನು ಅಂಗಡಿ ಓಪನ್ ಮಾಡ್ದಂಗಿಂದ ತಿಂತಾ ಇದ್ದೀವಿ.
ಅಂದ್ರೆ
ಸುಮಾರು ಒಂದು ಐದಾರು ವರ್ಷ ಆಯ್ತು.
ಐದು ವರ್ಷದಿಂದ ತಿಂತಾ ಇದ್ದೀರಾ.
ಹ್ಮ್.
ಸರ್, ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎಲ್ಲ ನಿಮ್ಗೆ ಯಾವ ತರ ಅನ್ಸಿದೆ?
ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ, ಚೆನ್ನಾಗೈತೆ. ನಾವು ಅದಕ್ಕೋಸ್ಕರ ರೆಗ್ಯುಲರ್ ಬಂದು ತಗೊಂಡೋಗ್ತೀವಿ.
ಅಂದ್ರೆ ಪ್ರೈಸ್ ಬಗ್ಗೆ ಏನ್ ಹೇಳ್ತೀರಾ ಇಲ್ಲಿ?
ಪ್ರೈಸ್ ಬಗ್ಗೆ ಏನಿಲ್ಲ, ಏನು ಐದು ಹತ್ತು ರೂಪಾಯಿ ಜಾಸ್ತಿ ಆಗಿರ್ಬೋದು, ಆದ್ರೂ ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ, ಅದು ಖುಷಿ ನಮ್ಗೆ.
ಫ್ರೆಶ್ ಅಂತ ಹೇಳ್ಬಿಟ್ಟು ಬಂದು ತಿಂತೀರಾ.
ಹ್ಮ್ ಇನ್ನೇನ್ ಬೇರೆ ಏನಿಲ್ಲ, ಆರಾಮಾಗಿ ಒಳ್ಳೆ ಟೇಸ್ಟ್ ಕೊಡ್ತಾರೆ, ನಾವ್ ಹೇಳಿ ಟೇಸ್ಟ್ ಐತೆ, ಹಂಗಾಗಿ ನಮ್ಗೆ ತುಂಬಾ ಖುಷಿ. ಈಗ ಬೇರೆ ಅಂಗಡಿಗೆ ಹೋಗ್ತೀವಿ, ಏನು ಇಲ್ಲ, ಉಪ್ಪಿಲ್ಲ, ಖಾರ ಇರಲ್ಲ, ಅದು ತಿನ್ನೋ ಬದಲಾಗಿ ಇದು ಚೆನ್ನಾಗೈತೆ, ತಿಂತೀವಿ ಹಂಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ಬನ್ನಿ ನಾವು ಟ್ರೈ ಮಾಡೋಣ, ತಿನ್ನೋಣ, ನಮ್ ರಿವ್ಯೂ ಹೇಳೋಣ. ಈಗ ನಾವು ಬಂದು ಫಸ್ಟ್ ಐಟಮ್ ತಗೊಂಡಿರೋದಂದ್ರೆ ರೇಷ್ಮೆ ಕಬಾಬ್. ಆ ಕಡ್ಡಿ ಚುಚ್ಬಿಟ್ಟು ಮಾಡ್ತಾರೆ ಕಬ್ಬಿಣದ ಕಡ್ಡಿಲಿ. ನಾನು ಆಕ್ಚುಲಿ ಬಾರ್ಬಿಕ್ಯೂಬು ಹಾ ಯಾವ ವಿಡಿಯೋದಲ್ಲ ತೋರಿಸಿಲ್ಲ ನಿಮ್ಗೆ, ನಾನು ಟ್ರೈ ಮಾಡಿದ್ದೀನಿ. ಒಂದೊಂದ್ ಕಡೆ ಫುಲ್ ಸಪ್ಪೆ ಇರುತ್ತೆ, ಒಂದೊಂದ್ ಕಡೆ ಫುಲ್ ಖಾರ ಇರುತ್ತೆ. ಇದು ಹೆಂಗಿದೆ ಟ್ರೈ ಮಾಡೋಣ ಮರಿ. ರೇಷ್ಮೆ ಕಬಾಬು ಫಸ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಒಂದ್ ಬೈಟ್ ತಗೊಳೋಣ.
ಅಲ್ಟಿಗಳು ಸೀರಿಯಸ್ ಆಗಿ ಆ ಸ್ಮೋಕಿ ಫ್ಲೇವರ್ ಇರುತ್ತಲ್ಲ, ಆ ಸೀರಿಯಸ್ ಆಗಿ ನಿಮ್ಗೆ ಬಂದೇ ಬರುತ್ತೆ. ಅದಾದ್ಮೇಲೆ ಇದರಲ್ಲಿ ನಾನ್ ತಿಂದಿರೋದ್ಕಿಂತ ಬೆಸ್ಟ್ ಬಾರ್ಬಿಕ್ಯೂ ಬರ್ಬೋದು, ಅಷ್ಟು ಚೆನ್ನಾಗಿದೆ. ಬನ್ನಿ, ಇವು ಚಟ್ನಿ ಇಲ್ಲಿ ತುಂಬಾ ಫೇಮಸ್ ಅಂತೆ, ಅದನ್ನು ಒಂದ್ಸತಿ ಟ್ರೈ ಮಾಡ್ಬಿಡೋಣ. ಹ್ಮ್. ಮಳೆ ಬರ್ತಾ ಇರ್ಬೇಕು ಆಚೆ, ಚಳಿ ಆಗ್ತಾ ಇರ್ಬೇಕು, ತಿಂತಾ ಇರ್ಬೇಕು ಅಷ್ಟೇ ಹೇಳೋದು ಚಟ್ನಿ ಜೊತೆ. ಅಷ್ಟು ಸ್ಪೈಸಿ ಇದೆ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತೀನಿ ಸೀರಿಯಸ್ ಆಗಿ. ಹ್ಮ್ ಇನ್ನೊಂದ್ ಬೈಟು ಮನ್ಸ್ ಬಿಡ್ತಿಲ್ಲ, ಇನ್ನೊಂದ್ ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಎತ್ಕೊಂಡ್ ಬನ್ನಿ. ಫಿಶ್ ತವಾ ಫ್ರೈ ತಗೊಂಡಿದೀವಿ ನೆಕ್ಸ್ಟ್ ಬಂದು ನಾವು. ಬನ್ನಿ ಟ್ರೈ ಮಾಡೋಣ ಯಾವ ಥರ ಇದೆ ಅಂತ. ಮುಟ್ಟೋರೆ ಹಂಗೆ ಮೆತ್ತಗೆ ಹೋಗ್ತೈತೆ ಒಳಗಡೆ ಬಿಡ್ಸ್ಕೊಂಬಿಟ್ಟು. ಆಕ್ಚುಲಿ ನಂಗೆ ಫಿಶ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಗುರು, ತಿನ್ನೋಣ. ಆಕ್ಚುಲಿ ಹಿಂಗ್ ಯಾಕಂತ ಇದೀನಿ ಅಂದ್ರೆ ಚಟ್ನಿ ತಿನ್ನಕ್ ಡಬಲ್ ಗುಂಡಿಗೆ ಬೇಕು ಗುರು ಇಲ್ಲಿ, ಅಷ್ಟು ಖಾರ ಇದೆ. ಅಂದ್ರೆ ಇದ್ರ ಜೊತೆ ಕಾಂಬಿನೇಷನ್ ಸೂಪರ್ ಸೀರಿಯಸ್ಲಿ. ಬನ್ನಿ, ತುಂಬಾ ಚೆನ್ನಾಗಿದೆ ಮಾತ್ರ. ಸೇಮೆ ಅದೇ ಚಟ್ನಿ ಜೊತೆನೆ ನೆಂಚ್ಕೊಂಡ್ ತಿನ್ನೋಣ ಬನ್ನಿ. ಆ ಮೆತ್ತಗಿರೋದಕ್ಕೂ ಅದಕ್ಕೂ ಆ ತವದಲ್ಲಿ ಫ್ರೈ ಮಾಡ್ತಾರಲ್ಲ, it's best combination ಅಂತ ಹೇಳ್ತೀನಿ ನಾನು ಚಟ್ನಿ ಜೊತೆ. ಈಗ ಈ ಖಾರ ರೂಢಿ ಆಗೋಯ್ತು ನನಗೆ. ಬನ್ನಿ ತಗೊಂಡು ನೆಕ್ಸ್ಟ್ ಐಟಮ್. ಈಗ ನಾವು ನೆಕ್ಸ್ಟ್ ಬಂದು ಎಗ್ ಫ್ರೈಡ್ ರೈಸ್ ನೋಡಿದೀವಿ. ಬನ್ನಿ ಸ್ನೇಹಿತರೆ ತಿನ್ನೋಣ ಹೇಗಿದೆ ಅಂತ. ಆಕ್ಚುಲಿ ಈರುಳ್ಳಿ ಡಾಮಿನೇಟ್ ಮಾಡೋದು ಉತ್ತರ ಕರ್ನಾಟಕ ಅಷ್ಟೇ, ಯಾರನ್ನಾಗ್ಲಿ ಈರುಳ್ಳಿ ಇಲ್ದಾನೆ ಅಂದ್ರೆ ಸಾರಿ ಉಳ್ಳಾಗಡ್ಡಿ ಇಲ್ದಾನೆ ತಿನ್ನೋದೇ ಇಲ್ಲ ಎಗ್ ರೈಸ್ನ. ಆಕ್ಚುಲಿ ಇದು ಎಗ್ ಫ್ರೈಡ್ ರೈಸ್ ಅಂದ್ಬಿಟ್ಟು ಬನ್ನಿ ಟ್ರೈ ಮಾಡಿ. ನಂಗೆ ಆಕ್ಚುಲಿ ಎಗ್ ಫ್ರೈಡ್ ರೈಸ್ ತಿನ್ನಂಗ್ ಆಗ್ತಿಲ್ಲ, ಅದೇ ಚಿಕನ್ ಇದಕ್ಕೊಂದು ಬಿದ್ಬಿಟ್ರೆ ಚಿಕನ್ ಬಿರಿಯಾನಿನೇ ಫಿಕ್ಸ್.
ನೆಕ್ಸ್ಟ್ ಲೆವೆಲ್ ಗುರು, ಸೀರಿಯಸ್ಲಿ. ನೀವು ಆಕ್ಚುಲಿ ಶ್ರೀ ಲಕ್ಷ್ಮೀ ದೇವಿ ಬಾರ್ಬಿಕ್ಯೂ ಕಾರ್ನರ್ ಬಂದ್ರೆ ಎಲ್ಲ ಟ್ರೈ ಮಾಡಿರೋದು, ಸೀರಿಯಸ್ಲಿ ಎಲ್ಲ ಟ್ರೈ ಮಾಡಿ, ಅಷ್ಟು ಮಸ್ಟ್ ಟ್ರೈ ಆಗಿದೆ ಸೀರಿಯಸ್ಲಿ. ಬನ್ನಿ ಲಾಸ್ಟ್ ಬೈಟ್ ತಗೊಂಡು, ತುಂಬಾ ಚೆನ್ನಾಗಿದೆ ಮಾತ್ರ ಎಗ್ ಫ್ರೈಡ್ ರೈಸ್, ಏನು ಮಾತಾಡಂಗೆ ಇಲ್ಲ, ಆ ಥರ ಇದೆ. ಬನ್ನಿ ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಹೋಗೋಣ. ನಾವು ನೆಕ್ಸ್ಟ್ ಬಂದು ಎಲ್ಲರ ಫೇವ್ರೇಟು ತಂದೂರಿ ಚಿಕನ್ ತಿಂತಾ ಇದೀವಿ. ಬನ್ನಿ ಇಲ್ಲಿ ಯಾವ ತರ ಟೇಸ್ಟ್ ಇದೆ ಏನಿದೆ ಅಂತ ತಿಳಿಸ್ಕೊಡ್ತೀನಿ ನಿಮ್ಗೆ. ಮೈಕ್ ಆನ್ ಆಗಿದೆ ಅಂತ ನೋಡ್ಕೊಂಡೆ, ಸಾರಿ. ಹಂಗೆ ತಗೊಂಡು ಒಂಚೂರು ನಿಂಬೆಹಣ್ಣು ಹಿಂಡಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಬಾರಿ ಕ್ಯೂಬ್ ಕ್ಯೂಬ್ ಅಲ್ಲಿ ಒಳಗಡೆವರೆಗೂ ಮಸಾಲೆ ಎಲ್ಲೂ ಇಳಿಯಲ್ಲ. ಇಲ್ಲಿ ಆಕ್ಚುಲಿ ನೋಡಿ, ನೀವೇ ನೋಡ್ಬೋದು ನೋಡಿ, ಇಲ್ಲಿ ಹತ್ರ ಬೈ ನೋಡಿ, ಇಲ್ಲಿ ನೀವೇ ಆಲ್ಮೋಸ್ಟ್ ಒಳಗಡೆವರೆಗೂ ಮಸಾಲೆ ಇಳ್ದಿದೆ. ಎಷ್ಟು ಚೆನ್ನಾಗಿ ಟಾಸ್ ಮಾಡ್ಕೊಡ್ತಾರೆ ಕೆಂಡದಲ್ಲಿ. ಬನ್ನಿ ಒಂದ್ ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಹೋಗೋಣ. ನಾವು ಬಂದು ನೆಕ್ಸ್ಟ್ ಗ್ರೀನ್ ಚಿಕನ್ ತಗೊಂಡಿದೀವಿ. ಬನ್ನಿ ಟೇಸ್ಟ್ ಮಾಡೋಣ, ಹೆಂಗಿದೆ ಏನು ಅಂತ ನೋಡೋಣ. ತುಂಬಾ ಗಟ್ಟಿ ಇದೆ ಗುರು. ಆಕ್ಚುಲಿ ಆ ಮಸಾಲ ಎಲ್ಲ ಇರುತ್ತಲ್ಲ, ಅದರಿಂದ ಗಟ್ಟಿಯಾಗಿರುತ್ತೆ. ಬಿಸಿ ಬೇರೆ. ತುಂಬಾ ಚೆನ್ನಾಗಿದೆ. ನಾನ್ ಕೇಳ್ಕೊಂಡು ನಿಮ್ಮ ಹತ್ರ ಇಷ್ಟೇ, ದಯವಿಟ್ಟು ಯಾರೇ ಚಟ್ನಿ ಟ್ರೈ ಮಾಡ್ಬೇಕಾದ್ರು ಡಬ್ಬಲ್ ಗುಂಡಿಗೆ ಇಟ್ಕೊಂಡ್ ಬನ್ನಿ ಸೀರಿಯಸ್ಲಿ. ಆಕ್ಚುಲಿ ನಮ್ಮ ಖಾರ ಇಟ್ಬಿಟ್ಟು ಕಣ್ಣೆಲ್ಲ ನೀರ್ ಬಂದ್ಬಿಡ್ತು, ಅಷ್ಟು ಖಾರ ಇದೆ ಸೀರಿಯಸ್. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕಾಂಬಿನೇಷನ್ ಬಂದು. ಬನ್ನಿ ಲಾಸ್ಟ್ ಬೈಟ್ ತಗೊಂಡು ಈ ಹೋಟ್ಲು ಮಾಲೀಕರನ್ನ ಮಾತಾಡ್ಸ್ಬಿಟ್ಟು ಈ ವಿಡಿಯೋಗೆ ಒಂದು ಫುಲ್ ಸ್ಟಾಪ್ ಇಡೋಣ. ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಹೋಟ್ಲು ಮಾಲೀಕರು ಮಾತಾಡ್ಸೋಣ ಬನ್ನಿ. ಅಣ್ಣ, ತಮ್ಮ ಹೆಸರು?
ಪುರುಷೋತ್ತಮ್ ಸರ್.
ಇದೇ ಜಾಗದಲ್ಲಿ ಈ ಹೋಟ್ಲು ಇಡಬೇಕು ಅಂತ ನಿಮ್ಗೆ ಯಾವ ತರ ಫೀಲ್ ಆಯ್ತು, ಏನು ಮತ್ತೆ ಇಡಕ್ಕೆ ಉದ್ದೇಶ ಏನು?
ಇಲ್ಲ, ಇದೇ ತ ಇಲ್ಲೇನ್ ಮಾಡ್ತಿತ್ತಿಲ್ಲ.
ಹಾ.
ಫಸ್ಟ್ ಅಲ್ಲಿ ರೋಡ್ ಸೈಡ್ ಅಲ್ಲಿ ಮಾಡ್ತಿದ್ವಿ. ಫಸ್ಟ್ ಇನ್ನೊಂದ್ ಕಡೆ ಅಲ್ಲಿ ಮಾಡ್ತಾ ಇದ್ವಿ, ವೆಂಕಟೇಶ್ವರ ಬೇಕರಿ ಅಂತ.
ಹಾ. ಹಾ.
ಅಲ್ಲಿ ಮಾಡ್ತಾ ಇದ್ವಿ. ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದ್ಮೇಲೆ ಅಲ್ಲಿಂದ ಇಲ್ಲಿ ಅಂಗಡಿ ಮಾಡ್ಕೊಟ್ವಿ.
ಹಾ.
ಇದು ಆಕ್ಚುಲಿ ನಮ್ಮ ಇಲ್ಲಿ ಜಿಮ್ ಇದೆ, ನಮ್ ಬ್ರದರ್ ಹರೀಶ್ ಅಂತ ಅವ್ರು ಮಾಡ್ಕೊಟ್ಟಿದ್ದೆಲ್ಲ, ಅವ್ರದೇ ಪ್ಲಾನಿಂಗ್ ಇದೆಲ್ಲ.
ಹಾ. ಹಾ. ಹಾ.
ಅವ್ರದ್ದಾದ್ಮೇಲೆ ನಾವು ಮಾಡ್ತೀವಿ.
ಅವ್ರದ್ದಾದ್ಮೇಲೆ ನೀವು ಮಾಡ್ತಾ ಇದ್ದೀರಾ ಅಣ್ಣ.
ಹ್ಮ್.
ಅದಾದ್ಮೇಲೆ ಈ ಹೋಟೆಲ್ ಪ್ರೈಸ್ ಬಗ್ಗೆ ಹೇಳ್ಬೋದು, ಅದು ಇಟ್ಕೊಳ್ಳಿ ಪರವಾಗಿಲ್ಲ.
ನೀವು ಹೋಟ್ಲ್ ಪ್ರೈಸಸ್ ಬಗ್ಗೆ ಹೇಳ್ಬೋದಾ ನೀವು? ಅಂದ್ರೆ ಎಲ್ಲಿಂದ ಹಿಡಿದು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ?
ಫಿಶ್ ಎಲ್ಲ ಬಂದು ಫಿಫ್ಟಿ ರುಪೀಸ್ ಇರುತ್ತೆ.
ಹಾ.
ಆಮೇಲೆ ಜಿಲೇಬಿ ಬಂದು ಸೈಜ್ ಮೇಲೆ ಡಿಪೆಂಡ್ ಅದು.
ಹಾ.
ಆಮೇಲೆ ತಂದೂರಿ ಕಬಾಬು ಅದೆಲ್ಲ ಒನ್ ತರ್ಟಿ ರುಪೀಸ್ ಇರುತ್ತೆ.
ಹಾ. ಹಾ. ಅಲ್ಲಿ ನಾನು ಕೇಳಿದ್ದೇನಂದ್ರೆ, ಈಗ ಫಸ್ಟ್ ಸ್ಟಾರ್ಟಿಂಗ್ ಹಿಡಿದು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು.
ಆಮೇಲೆ ಹ್ಮ್ ಸ್ಟಾರ್ಟಿಂಗ್ ನಾವು ಓಪನಿಂಗ್ ಅಲ್ಲಿ ಸೆವೆಂಟಿ ರುಪೀಸ್ ಇಟ್ಟಿದ್ದು, ಇವಾಗ ನೂರ ಮೂವತ್ತು ರೂಪಾಯಿ ಇದೆ.
ಹಾ.
ಲಾಸ್ಟ್ ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್ ಇದೆ.
ಒನ್ ಫಿಫ್ಟಿ ಅದಾದ್ಮೇಲೆ ಏನು ಇಲ್ಲ.
ಲಾಲಿ ಇಲ್ಲ ಇಲ್ಲ, ಅಷ್ಟೇ ಲಾಸ್ಟ್.
ಅದಾದ್ಮೇಲೆ ಅಣ್ಣ, ಈ ಅಂಗಡಿ ಲೊಕೇಟ್ ಆಗಿರೋದು ಪ್ಲೇಸ್ ಹೇಳ್ತೀರಾ ನಮ್ಗೆ? ಲೊಕೇಶನ್ ತಿಳಿಸ್ಕೊಡ್ತೀರಾ?
H M T layout Nagasandra, near Venkateshwara bakery.
ಹಾ. ಹಾ. ನೋಡಿದ್ರು ಸ್ನೇಹಿತರೆ, ನನಗೊಂದು ತುಂಬಾ ಇಷ್ಟ ಆಗಿ ಮನೆಗೂ ಕೂಡ ಪಾರ್ಸೆಲ್ ತಗೊಂಡ್ ಹೋಗ್ತಾ ಇದ್ದೀನಿ ಈಗ. ನೀವು ಬಂದು Shri Lakshmi baby car sorry baby sorry Sridevi barbecue corner ಬನ್ನಿ, ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಹೀಗೆ ಹುರಿದುಂಬಿಸಿ ಅಂತ ಕೇಳ್ಕೊಂತೀನಿ. ಬಾಯ್. ಒಂದ್ ನಿಮಿಷ, ಯಾರು ಅಪಾರ್ಥ ಮಾಡ್ಕೊಂಬೇಡಿ. ವಿಡಿಯೋ ಎಂಡ್ ಆಯ್ತು, ಮತ್ತೆ ಯಾಕಪ್ಪ ಮಾತಾಡ್ತಾನೆ ಅಂತ. ನಿಮ್ಗೂ ಏನೋ ನಮ್ ಜೊತೆ ಊಟ ತಿನ್ಬೇಕು ಅಂತ ಇದ್ರೆ ಈ ವಿಡಿಯೋ ಬಂದು ನಾಳೆ ನೈಟ್ ಅಪ್ಲೋಡ್ ಆಗುತ್ತೆ, ಇಲ್ಲ ಮಧ್ಯಾಹ್ನದಷ್ಟು ಅಪ್ಲೋಡ್ ಆಗುತ್ತೆ. ದಯವಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ ನಂಬರ್ ನಂಬರ್ ಆ ಕಮೆಂಟ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ನಮ್ ಜೊತೆ ಊಟ ಮಾಡೋ ಅವಕಾಶ ನಿಮ್ಗಿರುತ್ತೆ, ನಿಮ್ ಜೊತೆ ಊಟ ಮಾಡೋ ಅವಕಾಶ ನಮ್ಗಿರುತ್ತೆ. ನೀವು ಫುಡ್ ಬಾಗಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಂತೀನಿ. ಇವಾಗ ನಿಲ್ಸ್ತಾ ಇದೀನಿ ಗುರು, ಬಾಯ್.